ಗಾಳಿಯನ್ನು ಬಿತ್ತಿ ಬಿರುಗಾಳಿಯನ್ನು ಬೆಳೆಯುವ ಹುಲುಸಾದ ಹೊಲವೇ ರಾಜಕೀಯ. ಒಡೆತನ ಸಿಗಬೇಕಾದ್ರೆ ಬಡತನ ಸೃಷ್ಟಿಯಾಗಲೇಬೇಕು. ಆದ್ರೆ ಕಾಲ ಆತುರದಲ್ಲಿ ಅಭಿವೃದ್ಧಿ ಹೊಂದಿ ಜನ ತಲೆ ಎತ್ತುವ ಸ್ಥಿತಿ ಬಂದಿದೆ. ಕೂಲಿಗಳು ಮಾಲೀಕರಾಗಿ ಬೆಳೀತಾ ಇದ್ದಾರೆ. ಶೂದ್ರರು ಅಭಿವೃದ್ಧಿ ಹೊಂದಿ ಎಲ್ಲಾ ಕ್ಷೇತ್ರಗಳಲ್ಲೂ ತಲೆ ಎತ್ತಿ ನಿಲ್ತಾ ಇದ್ದಾರೆ. ಇದಕ್ಕೆಲ್ಲ ಕಡಿವಾಣ ಹಾಕಲು ಒಂದೇ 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 ಮಧು, ಅದು ಅದು ರಾಜಕೀಯ. ಅಸತ್ಯದ ಆರ್ಭಟದಿಂದಲೇ ಅಧರ್ಮಕ್ಕೆ ಪಟ್ಟ. ಜನ ತಮ್ಮ ತಮ್ಮಲ್ಲೇ ಕಿತ್ತಾಡಬೇಕು. ಜಾತಿ, ಮತ, ಕೊಲೆ, ಸುಲಿಗೆ ಇವೆಲ್ಲವೂ ಕೇಕೆ ಹಾಕಿ ಕುಣಿ ಕುಣಿದು ಬಡವರನ್ನು ದಣಿಸಿ ಬಿಡಬೇಕು. ಇದು ಇದು ಈ ಪನ್ನಗ ಆಚಾರ್ಯನ ಇರಾದೆ. ಆದ್ರೆ ಎಲ್ಲರ ದೃಷ್ಟಿಯಲ್ಲಿಯೂ ಆ ಧರ್ಮೇಶ್ವರ ಎಂದುಕೊಂಡಿರುವ ಈ ಪನ್ನಗ ಆಚಾರ್ಯ ಒಬ್ಬ ಪ್ರಾಮಾಣಿಕ ಎಂಬ ಭ್ರಮೆ ಹುಟ್ಟಿಸಿ ರಾಜನಾಗಿ ಮೆರೆಯಬೇಕೆನ್ನುವುದೇ ಈ ಪನ್ನಗಾಚಾರ್ಯನ ಇರಾದೆ. ಆದ್ರೆ ನನ್ನ ದಾರಿಗೆ ಪ್ರತಿಯೊಂದಕ್ಕೂ ಮುಳ್ಳಾಗಿ ಪರಿಣಮಿಸಿದ್ದಾನೆ ಆ ಧರ್ಮ ಕೀರ್ತಿ. ಹೊಟ್ಟೆಗೆ ಹಿಟ್ಟಿಲ್ಲದೆ ಕೂಲಿಗಾಗಿ ವಲಸೆ ಬಂದ ಮಾದೇವಿ ಎಂಬ ಗಿತ್ತಿಯಲ್ಲಿ ಹೊಟ್ಟೆ ಹುಟ್ಟಿ ಅಪ್ಪನ ಹೆಸರು ಗೊತ್ತಿಲ್ಲದೆ ಬೆಳೆದ ಆ ಸೂಳೆಯ ಮಗ ಆ ಧರ್ಮ ಕೀರ್ತಿ. ಸರಕು ಬಟ್ಟೆಯಲ್ಲಿ ತಿರುಪಿಯವನಂತೆ ಊರೂರು ಅಲೆಯುವಾಗ ಯಾರಾದರೂ ಅವನಿಗೆ ನಿಮ್ಮಪ್ಪ ಯಾರು ಎಂದು ಕೇಳಿದರೆ ಕಣ್ಣೀರು ಹಾಕ್ತಾ ಇದ್ದ ಎಂದು ಊರಿನ ಜನ ಈಗಲೂ ಹೇಳಿ ನಗ್ತಾರೆ. ಇದೇ ಊರಿನಲ್ಲಿ ಅರಣ್ಯ ಅತಿಕ್ರಮಣ ಜಾಗದಲ್ಲಿ ಗೂಡು ಕಟ್ಟಿ ಗಂಜಿ ಕುಡಿದು ಎಲ್ಲರಿಗೂ ಅಂಜಿ ಬದುಕ್ತಾ ಇದ್ದ ಆ ಊರ ಬಸವಿ ಮಾದೇವಿಯ ಮಗ ಈಗ ಈಗ ನೋಡು ನೋಡುತ್ತಿದ್ದಂತೆ ಹದ್ದು ಮೀರಿ ಬೆಳೆದು ಆ ಎಲ್ಲವರಿಗೂ ಉಪಕಾರಿಯಾಗಿ ಊರ ಜನರ ಚಾಕರಿ ಮಾಡುತ್ತಾ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿದ್ದಾನೆ ಅಂದ್ರೆ ಅವನನ್ನು ಅವನನ್ನು ಹೇಗಾದ್ರೂ ಮೆಟ್ಟಲೇಬೇಕು. ಈ ಆದಿಗಿರಿ ಆಚಾರ್ಯನಿಗೆ ವಿರೋಧವಾಗಿ ಈ ಆದಿಗಿರಿ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನಾಮಪತ್ರ ಸಲ್ಲಿಸುತ್ತಾನೆ ಎಂದರೆ ಅವನಿಗೆ ಸರಿಯಾದ ಶಿಕ್ಷೆ ನೀಡಲೇಬೇಕು. ಕೀರ್ತಿ, ಹೊಲದಲ್ಲಿ ಹುಟ್ಟಿದ ಕಳೆ ಬೆಳೆಗೆ ಅಡ್ಡಿಯಾಗುವಂತೆಂತ ಕಿತ್ತು ಬಿಸಾಡುವ ವ್ಯವಸಾಯಗಾರನು ಹೌದು ಈ ಪನ್ನಗಾಚಾರ್ಯ. ಈ ಆಚಾರ್ಯನ ಕುಟುಂಬಕ್ಕೆ ರಕ್ತಗತವಾಗಿ ಇಂಥ ಕಸುಬುಗಳು ಕರಗತ. ಇದು ತುಪ್ಪದಿಂದ ತೀಕ್ಷ್ಣವಾದ ತಲೆ. ಕೀರ್ತಿ, ನಿನ್ನ ಆಟವನ್ನು ಮೆಟ್ಟಿ ನಿಲ್ಲೋದಕ್ಕೂ ನನ್ನ ಶತ್ರುಗಳಿಗೆ ಪಾಠ ಕಲಿಸೋದಕ್ಕೂ ಈ ಪನ್ನಗ ಆಚಾರ್ಯನ ನಾಮಪತ್ರ ಸಲ್ಲಿಕೆ ಈ ಆದಿಗಿರಿ ಊರಿಗೆ ಅನಿವಾರ್ಯ. ಹಾ, ಅನಿವಾರ್ಯ.